ನಮ್ಮಿಂದ ಯಾರಾದರೂ ವೆಹಿಕಲ್ ಖರೀದಿ ಮಾಡಿದರೆ ಮತ್ತೆ ಫೋನ್ ಮಾಡಲಿಕ್ಕಿಲ್ಲ, ಅದು ಅದು ಹೋಗಿದೆ, ಇದೋಗಿದೆ, ಪಂಚರ್ ಆಗಿದೆ, ಅಲ್ಲಿ ಬಾಕಿ ಆಗಿದೆ, ಇಲ್ಲಿ ಬಾಕಿ ಆಗಿದೆ, ಚೈನ್ ಹೋಗಿದೆ, ಇಂಥ ಕಾಲ್ಗಳು ಬರಲಿಕ್ಕೇನೆ ಇಲ್ಲ. ಅದಕ್ಕೋಸ್ಕರ ಇವರು 15 ಮಾಡಲ್ ಒಂದು ಹೋಂಡಾ Shine ಪರ್ಚೇಸ್ ಮಾಡಿದರು. ಏ ಸೈಡ್ಗಿಡ್ರಿ ಗಾಡಿ, ಆ ಗಾಡಿ ಬೇಡ ಅಂತ ಹೇಳ್ಬಿಟ್ಟು ಇವ್ರಿಗೆ ಖುಷಿಯಾಗಿ, ಯಾಕಂದ್ರೆ ಇವರು ನಮ್ಮನ್ನು ನಂಬ್ಕೊಂಡು ಅಷ್ಟು ದೂರದಿಂದ ಬಂದಿದ್ದಾರೆ. ನಮ್ಮ showroom ನೋಡಿ ಏನಂತೀರಿ ನೀವು?
ಖುಷಿ ಆಗ್ತದೆ ನನಗೆ.
ಖುಷಿಯಾಗಿ ನಿಮಗೆ 15 ಮಾಡಲು Shine ಬೇಡ ಅಂದ್ಬಿಟ್ಟು ಇದನ್ನೇ ಕೊಟ್ಟೆ, ಬೇಜಾರಿಲ್ಲ, ಖುಷಿಯಾಗಿದೆ, ಖುಷಿಯಾಗಿದೆ.
ಸರಿ, ಓ ಬೇಜಾರು ಬೇಜಾರು ಇಲ್ಲ.
Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಮಗೆ ಇವತ್ತು ತುಂಬಾ ಖುಷಿ ಆಗ್ತಿದೆ. ಸರ್, ಎಲ್ಲಿಂದ ಬಂದದ್ದು? ಮೂಡಿಗೆರೆ ಅಲ್ಲ? ಮೂಡಿಗೆರೆ. ಇವತ್ತು ಮೂಡಿಗೆರೆಯಿಂದ, ಅದು ಯಾವ ತಾಲೂಕು ಬರುತ್ತೆ? ಚಿಕ್ಕಮಗಳೂರು. ನೋಡಿ ಫ್ರೆಂಡ್ಸ್, ಚಿಕ್ಕಮಗಳೂರಿನಿಂದ ಮೂಡಿಗೆರೆ ತಾಲೂಕಿನಿಂದ ನಮ್ಮ ಶೋರೂಮಿಗೆ ಇವತ್ತು ಮೂಡಿಗೆರೆಯಿಂದ ನಮ್ಮ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರದಲ್ಲಿರುವ ನಮ್ಮ ಒಂದನೇ ಶೋರೂಮ್ಗೆ ಇವತ್ತು ಉಮೇಶ್ ಸರ್ ಅವರು, ಸೋಮೇಶ್ ಸರ್ ಅವರು ಹಾಗೂ ಹರೀಶ್ ಸರ್ ಅವರು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಒಂದು ಒಳ್ಳೆ ಗಾಡಿ ಪರ್ಚೇಸ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳಬೇಕಾದ್ರೆ ನಮ್ಮಿಂದ ಯಾರಾದರೂ ವೆಹಿಕಲ್ ಖರೀದಿ ಮಾಡಿದರೆ ಮತ್ತೆ ಫೋನ್ ಮಾಡಲಿಕ್ಕಿಲ್ಲ, ಅದು ಅದು ಹೋಗಿದೆ, ಇದೋಗಿದೆ, ಪಂಚರ್ ಆಗಿದೆ, ಅಲ್ಲಿ ಬಾಕಿ ಆಗಿದೆ, ಇಲ್ಲಿ ಬಾಕಿ ಆಗಿದೆ, ಚೈನ್ ಹೋಗಿದೆ, ಇಂಥ ಕಾಲ್ಗಳು ಬರಲಿಕ್ಕೇನೆ ಇಲ್ಲ. ಅದಕ್ಕೋಸ್ಕರ ಇವರು 15 ಮಾಡಲ್ ಒಂದು ಹೋಂಡಾ Shine ಪರ್ಚೇಸ್ ಮಾಡಿದರು. ಏ ಸೈಡ್ಗಿಡ್ರಿ ಗಾಡಿ, ಆ ಗಾಡಿ ಬೇಡ ಅಂತ ಹೇಳ್ಬಿಟ್ಟು ಇವರಿಗೆ ಖುಷಿಯಾಗಿ, ಯಾಕಂದ್ರೆ ಇವರು ನಮ್ಮನ್ನು ನಂಬ್ಕೊಂಡು ಅಷ್ಟು ದೂರದಿಂದ ಬಂದಿದ್ದಾರೆ, ಸುಮ್ಮನೆ ಏನೋ. ಹಾಗಾಗಿ ಇವರಿಗೆ ಖುಷಿಯಾಗಿಸ್ಕೋಸ್ಕರ ನಾನೇ ರಿಕ್ವೆಸ್ಟ್ ಮಾಡಿ ಇವರಿಗೆ ಒಂದು ಒಳ್ಳೆ 15 ಮಾಡಲ್ ನಿಮಗೆ ಬೇಡ ಸರ್ ಅಂತ ಹೇಳ್ಬಿಟ್ಟು ಉಮೇಶ್ ಸರ್ ಅಲ್ಲ, ಸೋಮೇಶ್ ಸರ್ ಅವರಿಗೆ ಸರ್ ಇದು ನೀವು ತಗೊಳ್ಳಿ ಅಂತ ಒಂದು ಒಳ್ಳೆ ಪ್ಲಾಟಿನವನ್ನು 2022 ಮಾಡಲ್ ಗಾಡಿಯನ್ನು ಇವರಿಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ಇವರ ಫ್ಯಾಮಿಲಿ ಅವರು, ಇವರ ಮೇಡಮ್ ಇವರ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಕಳಿಸಿದ್ದು. ಇವರು ಇಲ್ಲಿ ಡೈರೆಕ್ಟಾಗಿ ಬಂದದಲ್ಲ, ಇವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಲಿಲ್ಲ. ಇವರ ಅತ್ತೆ ಅಲ್ಲ ಸರ್, ಇವರ ಮೇಡಮ್ ನೋಡಿಬಿಟ್ಟು ಪಾಪ ತುಂಬಾ ಖುಷಿಯಲ್ಲಿ ಮಾತಾಡ್ತಾರೆ ನಮ್ಮ ಬಗ್ಗೆ. ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋಗಳೆಲ್ಲ ನೋಡ್ತಾ ಇರ್ತಾರೆ. ಹಾಗಾಗಿ ಅವರು ಅಲ್ಲಿಂದ, ಅವರು ಇರುವುದು ಕಾರ್ಕಳದಲ್ಲಿ, ಇವರು ಇರುವುದು ಚಿಕ್ಕಮಗಳೂರಲ್ಲಿ, ಇವರ ಫ್ಯಾಮಿಲಿ. ಹಾಗೆ ಅವರು ಕಾಲ್ ಮಾಡಿಬಿಟ್ಟು ಇವರನ್ನು ನಮ್ಮ ಶೋರೂಮ್ಗೆ ಕಳಿಸಿದ್ದಾರೆ. ತುಂಬಾ ಖುಷಿ ಆಗ್ತದೆ ಫ್ರೆಂಡ್ಸ್, ತುಂಬಾ ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ. ಹಾಗಾಗಿ ಸರ್, ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಮೇಡಮ್ ಅವರು ನಿಮ್ಮನ್ನು ಇವತ್ತು ಇಲ್ಲಿಗೆ ಕಳಿಸಿದ್ದಾರೆ, ತುಂಬಾ ಖುಷಿ ಆಗ್ತದೆ. ಹಾಗಾಗಿ ನೀವು ಇವಾಗ ಪರ್ಚೇಸ್ ಮಾಡಿದಂಥ ಇವಾಗ ಗಾಡಿ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಾವು ಇವಾಗ ನಿಮ್ಮಲ್ಲಿ ಮಾತಾಡ್ತಿದ್ದೇವೆ. ನಮ್ಮ ಬಗ್ಗೆ ನೀವು ಸಖತ್ತಾಗಿ ಹೇಳಬೇಕು, ನಮ್ಮ ಗಾಡಿ ಬಗ್ಗೆನೂ ಹೇಳಬೇಕು, ನಮ್ಮ ಶೋರೂಮ್ ಬಗ್ಗೆನೂ ಹೇಳಬೇಕು. ಹಾಗಾಗಿ ನಿಮಗೆ ಇವಾಗ 15 ಮಾಡಲ್ ಹೋಂಡಾ ಶೈನನ್ನು ಪರ್ಚೇಸ್ ಮಾಡಿದ್ರೆ ಅದು ಬೇಡ ಅಂದ್ಬಿಟ್ಟು ನಾನು ಇವಾಗ ಪ್ರಯತ್ನ ಕೊಡ್ತಾ ಇದ್ದೇನೆ. ಅದನ್ನು ಕೂಡ ನೀವು ಇವಾಗ ಸಖತ್ತಾಗಿ ಮಾತಾಡಬೇಕು. ಮೊದಲನೇದಾಗಿ ನೀವು ಮಾತಾಡಿ, ಇವರು ಸರ್ ಮಾತಾಡಲಿ, ಸರ್ ಮಾತಾಡಲಿ.
ಗಾಡಿ ಚೆನ್ನಾಗಿದೆ, ಖುಷಿ ಆಯಿತು. ನಾನು ಗಾಡಿ ತಗೊತಾ ಇದ್ದೀನಿ.
ಸರ್, ನೀವು ಎಲ್ಲಿಂದ ಬಂದಿರಿ?
ಮೂಡಿಗೆರೆಯಿಂದ.
ಮೂಡಿಗೆರೆಯಿಂದ. ಯಾವುದ್ರಲ್ಲಿ ಬಂದಿರಿ?
ಬಸ್ಸಲ್ಲಿ.
ಸರಿ, ಓಕೆ ಸರ್. ನಮಗೆ ಇಲ್ಲಿ ನಮ್ಮ ಕುಂಬ್ರದಲ್ಲಿರುವ ಶೋರೂಮ್ ನಿಮಗೆ ಹೇಗೆ ಕಾಂಟ್ಯಾಕ್ಟ್?
ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ. ಹಾಗಾದ್ರೆ ಮೇಡಮ್ ಅವರು ನಿಮ್ಮನ್ನು ಕಳಿಸಿದ್ದಾರೆ.
ಹೌದು.
ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ ನೀವೇನು ಹೇಳ್ತೀರಾ?
ಚೆನ್ನಾಗಿದೆ, ತುಂಬ ಖುಷಿಯಾಗಿದೆ.
ತುಂಬಾನೇ ಖುಷಿಯಾಗಿದೆ. ನಾನು ನಿಮಗೆ 15 ಮಾಡಲ್ Shine ಬೇಡ ಅಂತ ಹೇಳ್ಬಿಟ್ಟು ನಾನು ನಿಮಗೆ 21 ಮಾಡಲ್ ಓನರ್ platina ಕೊಟ್ಟೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ ಗಾಡಿ, ಖುಷಿ ಆಯಿತು.
ತುಂಬ ಖುಷಿ ಆಯಿತು. ನಾನು ನಿಮಗೆ ಆ ಗಾಡಿ ಬೇಡ ಇದು ತಗೊಳ್ಳಿ ಅಂದರೆ ಬೇಜಾರಿಲ್ಲ, ಬೇಜಾರಿಲ್ಲ.
ಇಲ್ಲ ಇಲ್ಲ, ಖುಷಿ ಆಯಿತು. ಇಲ್ಲ,
ಇವರು ಈ ಸಾರಿ ಯಾಕೆ ಇಷ್ಟು ಬಿಸಿಯಲ್ಲಿದ್ದಾರೆ ಇವಾಗ?
ಏನಿಲ್ಲ.
ನನಗೆ ಗಾಡಿ ಖುಷಿ ಆಯಿತು, ಹಾಗಾಗಿ ನಾನು ಈ ಗಾಡಿ ತಗೊತಾ ಇದ್ದೀನಿ.
ರೇಟ್ ಬಗ್ಗೆ ಖುಷಿಯಾಗಿದೆ,
ರೇಟ್ ಬಗ್ಗೆ ಚೂರು ಚರ್ಚೆ ಮಾಡ್ಬೇಕಾಯ್ತು, ನಾವು ಚರ್ಚೆ ಮಾಡಿಲ್ಲ ಅವ್ರ ಹತ್ರ ಇದ್ದೀನಿ, ಮಾತಾಡ್ತೀನಿ.
ರೇಟ್ ಬಗ್ಗೆ ಖುಷಿಯಾಗಿದೆ, ಖುಷಿಯಾಗಿದೆ. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ ಖುಷಿಯಾಗಿದೆ.
ಖುಷಿಯಾಗಿದೆ.
ಮಾತಾಡಿ ಮಾತಾಡಿ.
ಹಾಗಾಗಿ ನೋಡಿ ಫ್ರೆಂಡ್ಸ್, ಸೋಮೇಶ್ ಸರ್ ಅವರು ಮೂಡಿಗೆರೆಯಿಂದ ಬಂದು ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋದ್ರಿಂದ ನಮಗೆ ತುಂಬಾ ಖುಷಿ ಇದೆ. ಯಾಕೆಂದರೆ ಇವರಿಗೆ ಮೂಡಿಗೆರೆ ಶೋರೂಮ್ ಇಲ್ಲ, ಇವರು ಇಲ್ಲಿಗೆ ಬರಬೇಕಂದ್ರೆ ನಮ್ಮ ರೇಟ್ ನೋಡಿಬಿಟ್ಟು, ನಮ್ಮ ಶೋರೂಮ್ ನೋಡಿಬಿಟ್ಟು, ನಮ್ಮ ಗಾಡಿಗಳು ನೋಡಿಬಿಟ್ಟು, ಹಾಗೆ ನಮ್ಮ ಶೋರೂಮ್ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ವೆಹಿಕಲ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ. ವಿಡಿಯೋಲ್ಲ ಮೇಡಮ್ ನೋಡ್ತಾ ಇದ್ರು. ಹಾಗೆ ತುಂಬಾ ಖುಷಿ ಆಗ್ತದೆ, ಯಾಕೆಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿಗೆ ಬರ್ತಾರೆ, ಅದೆಷ್ಟೋ ಊರುಗಳಿಂದ ಬಂದಿದ್ದಾರೆ. ಹಾಗೆ ಇವತ್ತು ಮೂಡಿಗೆರೆಯಿಂದ ಸೋಮೇಶ್ ಸರ್ ಅವರು ಕೂಡ ಬಂದಿದ್ದಾರೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಶೋರೂಮ್ ನೋಡಿ ಏನಂತೀರಿ ನೀವು?
ಖುಷಿ ಆಗ್ತದೆ ನನಗೆ.
ಖುಷಿ ಆಗ್ತದೆ. ನಿಮಗೆ 15 ಮಾಡಲು Shine ಬೇಡ ಅಂದ್ಬಿಟ್ಟು ಇದನ್ನೇ ಕೊಟ್ಟೆ, ಬೇಜಾರಿಲ್ಲ?
ಓ, ಬೇಜಾರು ಬೇಜಾರು.
ಖುಷಿಯಾಗಿದೆ.
ಇಲ್ಲ.
ಖುಷಿಯಾಗಿದೆ. ಹಾಗಾಗಿ ಸಾರಿಗೆ ತುಂಬಾನೇ ಖುಷಿಯಾಗಿದೆ. ನೋಡಿ ಫ್ರೆಂಡ್ಸ್, ಮೂಡಿಗೆರೆಯಿಂದ ವಿಸಿಟ್ ಮಾಡಿ ಸೋಮೇಶ್ ಸರ್ ಹಾಗೂ ಹರೀಶ್ ಸರ್ ಅವರು ಇಲ್ಲಿಗೆ ವಿಸಿಟ್ ಮಾಡಿ ಈ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಎಲ್ಲ ವಿಡಿಯೋಗಳು ನಿಮಗೆ ನೋಡಬೇಕಂತಿದ್ರೆ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.